Welcome to Raaghus Zone. ಇವತ್ತಿನ ಸ್ಪೆಷಲ್ ಏನು ಅಂದರೆ, ಶ್ರಾವಣ ಮಾಸ ಶುರುವಾಗಿದೆ. ಈಗ ಗೌರಿ ಕೂರ್ಸೋರು ಇರ್ತಾರೆ, ಹಾಗೆ ಲಕ್ಷ್ಮಿನ ಕೂರ್ಸೋರು ಇರ್ತಾರೆ. ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ನಾನು ಅರ್ಚಕರಿಂದ, ಅಂದರೆ ಟೆಂಪಲಲ್ಲೆಲ್ಲ ದೇವಿಗಳಿಗೆಲ್ಲ ಅಲಂಕಾರ ಮಾಡ್ತಾರಲ್ಲ, ಸ್ಯಾರಿ ಉಡ್ಸಿ ಅಲಂಕಾರ ಮಾಡ್ತಾರಲ್ಲ, ಅವರಿಂದನೇ ನಾನೆಲ್ಲ ತಿಳ್ಕೊಂಡು ಕಲ್ತ್ಕೊಂಡು ಬಂದು ನಿಮಗೆ ಈಸಿ ಮೆಥಡಲ್ಲಿ ಹೇಗೆ ಲಕ್ಷ್ಮಿಗೆ ಸ್ಯಾರಿ ಉಡ್ಸಿ ಅಲಂಕಾರ ಮಾಡಿ ಹಾಗೂ ಸುತ್ತ ಎಲ್ಲ ಹೇಗೆ ಡೆಕೋರೇಟ್ ಮಾಡೋದು ಹೂವಿನಿಂದ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಈಗ ಲಕ್ಷ್ಮಿಗೆ ಹೇಗೆ ಸ್ಯಾರಿ ಉಡ್ಸೋದು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿಂದಾಗಿ ಸೀರೆ ಎಲ್ಲ ಹಾಕ್ಕೊಂಡಿದ್ದೀನಿ. ಬಾರ್ಡ್ರನ್ನ ಬಂದು ಈ ಕಡೆ ಸೆರಗೆಲ್ಲ ಬಂದ್ಬಿಟ್ಟು ಈ ಕಡೆ ಇದೆ, ಸೆರಗನ್ನ ಇಟ್ಕೊಂಡಿದ್ದೀನಿ. ಮತ್ತು ಲಾಸ್ಟ್ ಎಂಡ್ ಸ್ಯಾರಿನ ತೊಗೊಂಡು ಈಗ ನಾನು ಸಣ್ಣ ಸಣ್ಣದಾಗಿ ನೆರಿಗೆ ಇಟ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣ ನೆರಿಗೆ, ಒಂದೊಂದು ಒಂದೊಂದು ನೆರಿಗೆ ಇಟ್ಟು ಈ ರೀತಿ ಮಾಡ್ತಾಯಿದ್ರೆ ನೆರಿಗೆಗಳು ನೀಟಾಗಿ ಕುತ್ಕೊಳ್ಳುತ್ತೆ ಒಂದೊಂದು. ನೋಡಿ, ನಾನು ನಾಲ್ಕು ಬೆರಳನ್ನ ನಾನು ಒಳಗೆ ಕೊಡ್ತೀನಿ ನೆರಿಗೆ, ಒಂದೊಂದು ನೆರಿಗೆಗೂ ನಾಲ್ಕು ನಾಲ್ಕು ಬೆರಳನ್ನ ಕೊಟ್ಟು ನೆರಿಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆವಾಗ ಕರೆಕ್ಟಾಗಿ ನೆರಿಗೆ ಒಂದೇ ಲೆವೆಲಾಗಿ ಕುತ್ಕೊಳ್ಳುತ್ತೆ. ದೇವಿಗೆ ಉಡ್ಸ್ಬೇಕಾದಾಗ್ಲೂ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಒಂದೊಂದು ನೆರಿಗೆ ಹಿಡ್ದಾಗ್ಲೂ ಈ ರೀತಿ ಮಾಡ್ಕೊಳ್ಳಿ. ಐರನ್ ಮಾಡೋ ಅಗತ್ಯ ಇಲ್ಲ. ನೋಡಿ, ಇಲ್ಲೇ ಕೈನಲ್ಲೇ ಐರನ್ ಮಾಡಿದಾಗ ಆಗುತ್ತೆ. ಈ ರೀತಿ ಮಾಡ್ಕೊಂಡು ಬನ್ನಿ. ಐದು ಮೊಳನ ಬಿಟ್ಟು ಎಲ್ಲ ನೆರಿಗೆನೂ ಇದೇ ರೀತಿ ನಾನು ಫೋಲ್ಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿನ ಮತ್ತೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ ನಾನು. ಈಗ ನೆರಿಗೆನ ಸರಿ ಮಾಡ್ಕೊಳ್ತಾ ಇದ್ದೀನಿ ಕ್ಲೀನಾಗಿ. ಇದು ಎಡಗಡೆ ನೆರಿಗೆ ಹಿಡ್ದಿರೋ ಅಂಥದ್ದು. ಒಂದೊಂದು ಒಂದೊಂದು ತಗೊಂಡು ನೀಟಾಗಿ ಈ ರೀತಿಯಾಗಿ ಎಡಗಡೆ ಇರೋಂಥ ನೆರಿಗೆನೆಲ್ಲ ಹಿಡಿದು ನಾನು ಇಲ್ಲೊಂದು ಕ್ಲಿಪ್ ಹಾಕ್ತಾಯಿದ್ದೀನಿ, ಟೈಟಾಗಿರೋಂಥ ಕ್ಲಿಪ್ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಕ್ಲಿಪ್ ಹಾಕಿ ಇಟ್ಕೋಬೇಕು. ಮತ್ತು ಈ ಕಡೆ ಬಲಗಡೆ ನೆರಿಗೆನ ಅದೇ ರೀತಿಯಾಗಿ ನಾನು ಕ್ಲಿಪ್ ಮಾಡಿ ಕ್ಲಿಪ್ ಹಾಕಿ ಇಟ್ಕೋತೀನಿ. ಈ ಥರ ಒಂದು ಮೇಲೊಂದು ಜೋಡಿಸಿ ಇಟ್ಕೊಂಡು ಒಂದೇ ಲೆವೆಲಾಗಿ ನೋಡಿ, ಒಂದೇ ಲೆವೆಲ್ ಬರಬೇಕು. ಹಾಗಾಗಿ ನೋಡಿ, ಇದು ಬಲಗಡೆ ಇರೋಂಥ ನೆರಿಗೆಗಳು ಸ್ಯಾರಿನಲ್ಲಿ ಹಿಡಿದು ಟೈಟಾಗಿ ಕ್ಲಿಪ್ ಹಾಕಿಟ್ಟಿದ್ದೀನಿ. ಅದೇ ರೀತಿ ಸೆಂಟ್ರಲ್ಲೂ ಕೂಡ ನಾನು ನೆರಿಗೆಗಳನ್ನ ಜೋಡಿಸ್ಕೊಳ್ತೀನಿ. ಸೆಂಟ್ರಲ್ಲೂ ಕೂಡ ನಾನು ನೆರಿಗೆಗಳನ್ನ ಹಾಕಿ ಇಲ್ಲೂ ಈಗ ನೋಡಿ, ಅದೇ ರೀತಿ ಈಗ ನಾನು ಫೋಲ್ಡ್ ಮಾಡಿ ಈಗ ನಾನು ಐದು ಮೊಳ ಐದು ಮೊಳ ಬಿಟ್ಟಿದ್ದೀನಿ. ನಾನು ಸೆರಗಿಂದ ಹಿಡಿದು ಐದು ಮೊಳ ಬಿಟ್ಟಿದ್ದೆಲ್ಲ ಅದನ್ನು ಈ ರೀತಿ ಮಡ್ಚ್ಕೊಂಡು ನೋಡಿ, ಈಗ ಅಡ್ಡ ಮಡ್ಚ್ಕೊಂಡು ಈ ರೀತಿಯಾಗಿ ಇದನ್ನು ನಾನು ನೆರಿಗೆ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಈ ಬಾರ್ಡ್ರ್ ಏನಿದೆ ಈ ಬಾರ್ಡ್ರ್ ಅಷ್ಟೇ ನಾನು ನೆರಿಗೆ ಹಿಡಿತಾ ಇದ್ದೀನಿ. ನೋಡಿ, ಇಷ್ಟು ನೆರಿಗೆ ಬಂದಿದೆ. ಇದಕ್ಕೆ ನಾನು ಹಾಗೆ ಕ್ಲಿಪ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಕ್ಲಿಪ್ ಹಾಕ್ಕೊಳ್ಳೋಣ. ಇದೇ ರೀತಿ ನಾನು ಐದು ಮೊಳ ತನಕ ಕ್ಲಿಪ್ ಹಾಕ್ಕೊಂಬರ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಇದು ಐದು ಮೊಳ ಇದೆ, ಹಾಗೆ ಇದು ಮಿಕ್ಕಿದೆಲ್ಲ ನಾನು ಈ ರೀತಿಯಾಗಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ, ಬನ್ನಿ ಈಗ ಲಕ್ಷ್ಮಿನ ಹೇಗೆ ಹಾಂ ರೆಡಿ ಮಾಡೋದು ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ, ಅರಿಶಿನ ಹಾಕಿ ಅಕ್ಕಿ ಹಾಕಿ ಇಟ್ಕೊಂಡಿರೋವಂಥದ್ದು ಅದನ್ನೇ ಇಲ್ಲಿ ಇಡ್ತಾ ಇದ್ದೀನಿ. ಹಾಗೆ ನೋಡಿ, ಇದು ತಾಮ್ರದ ಬಿಂದಿಗೆ ಇದೆ ಸಣ್ಣದು, ಅದಕ್ಕೊಂದು ಕೋಲ್ ಕಟ್ಕೊಂಡಿದ್ದೀನಿ ಈ ರೀತಿ. ಯಾಕಂದರೆ ಸೆರಗೆಲ್ಲ ಹಾಕೋದಕ್ಕೆ ಇದು ಅನುಕೂಲ ಆಗುತ್ತೆ, ಹೂವೆಲ್ಲ ಹಾಕೋದಕ್ಕೋಸ್ಕರ. ನೋಡಿ, ಈ ರೀತಿಯಾಗಿ ಪಕ್ಕ ಕುತ್ಕೋಬೇಕು, ಆ ರೀತಿಯಾಗಿ ನಾನು ಹಾಕಿಡ್ತಾ ಇದ್ದೀನಿ. ಈ ರೀತಿ ನಾನು ತಾಮ್ರದ ತಗೊಂಡಿದ್ನಲ್ಲ, ಅಕ್ಕಿ ಮೇಲೆ ನಾನು ಇಟ್ಟಿದ್ದೀನಿ. ಈಗ ನಾನು ಹೇಗೆ ನಾನು ಸ್ಯಾರಿ ಉಡ್ಸೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಇದೇನಿದೆ ಎಂಡ್ ಬಂದು ಒಳಗೆ ಹೋಗಬೇಕು. ಈ ರೀತಿಯಾಗಿ ಹೀಗೆ ರೌಂಡ್ ಹಾಕಿ ತಗೋಬೇಕಾಗತ್ತೆ. ನೋಡಿ, ಈ ನೆರಿಗೆ ನಾನು ಡಬಲ್ ನೆರಿಗೆ ಸೀರೆ ಉಡಿಸ್ತಾ ಇರೋದ್ರಿಂದ ಈ ನೆರಿಗೆ ಮೇಲೆ ಇಟ್ಕೊಳ್ತೀನಿ ನಾನು. ನೋಡಿ, ಈ ನೆರಿಗೆ ಮೇಲೆ ಇಟ್ಕೊಳ್ತೀನಿ. ಇದನ್ನು ನಾನು ಕೆಳಗೆ ಬಿಡ್ತಾ ಇದ್ದೀನಿ. ನೋಡಿ, ನಾಲ್ಕು ಇಂಚು ಕೆಳಗೆ ಬಂದಿದೆ, ನಾಲ್ಕು ಇಂಚಷ್ಟು ಕೆಳಗೆ ಬರುತ್ತೆ. ಇದು ನಿಮ್ಮ ಉಳಿದಿದ್ದ ನೆರಿಗೆ ಎಲ್ಲ ಇದು ಬಂದು ಮೇಲೆ ಕುತ್ಕೊಳ್ಳುತ್ತೆ. ಇಲ್ಲಿ ನಾನು ಬಂದು ದಾರ ಕಟ್ತಾ ಇಲ್ಲ, ಇದಕ್ಕೆ ನಾನು ದೊಡ್ಡ ಒಂದು ಸೇಫ್ಟಿ ಪಿನ್ನ ಹಾಕ್ತಾ ಇದ್ದೀನಿ. ತೋರಿಸ್ತೀನಿ ಅದನ್ನು ನಾನು ನಿಮಗೆ. ಈ ರೀತಿಯಾಗಿ ನಾನು ಟೈಟಾಗಿ ಕೆಳಗಡೆ ಇದು ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ನಾನು ಪಿನ್ನುಗಳನ್ನ ಪಿನ್ನಿಂದನೇ ಅದಕ್ಕೆ ನಾನು ಟೈಟ್ ಮಾಡ್ತಾ ಇದ್ದೀನಿ. ಪಿನ್ ಹಾಕಿನೇ ನೆರಿಗೆಗಳನ್ನೆಲ್ಲ ಒಂದೊಂದು ಒಂದೊಂದು ನಾನು ಸೇಫ್ಟಿ ಪಿನ್ನಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ದಾರ ಕಟ್ತಾ ಇಲ್ಲ ಬಿಂದಿಗೆಗೆ, ಹೀಗೆ ಕಟ್ಟಿದ್ರೇ ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿದ್ರಲ್ಲ, ಈಗ ಇದನ್ನು ನಾನು ಇಲ್ಲಿಗೆ ನಾನು ಟೈಟಾಗಿ ಕೂರಿಸ್ತೀನಿ. ನಾನು ಈ ರೀತಿಯಾಗಿ ಸ್ವಲ್ಪ ನೋಡಿ, ಇದನ್ನು ಬಂದು ಟೈಟಾಗಿ ನಾನು ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಈ ರೀತಿ ಪಿನ್ ಹಾಕಿ ಇಟ್ಕೊಂಡಿದ್ದೀನಿ. ಇದು ಡಬಲ್ ನೆರಿಗೆ ಬರೋದ್ರಿಂದ ಇದು ಮೇಲೆ ಕುತ್ಕೊಳ್ಳುತ್ತೆ, ಹಾಗಾಗಿ ನೆಕ್ಸ್ಟ್ ಬಂದು ಇದು ಕೆಳಗೆ ಕುತ್ಕೊಳ್ಳೋಂಥ ನೆರಿಗೆ. ಈಗ ನೋಡಿ, ಈ ನೆರಿಗೆನ ಈಗ ನಾನು ಕರೆಕ್ಟಾಗಿ ಈ ರೀತಿ ಹರಡಿಸಿದ್ದೀನಿ. ಹಾಗೆ ಇಲ್ಲಿ ಬಂದಿರೋವಂಥದ್ದು ಇದನ್ನು ಕೂಡ ಸರಿ ಮಾಡ್ತಾ ಇದ್ದೀನಿ. ಮಾಡಿ ಈಗ ನಾನು ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಈಗ ಕೈಗೆ ಹೇಗೆ ನಾವು ಬ್ಲೌಸ್ನ ಫಿಕ್ಸ್ ಮಾಡೋದು ಅಂತೇಳಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ಅಮ್ಮನವ್ರ ಕೈ ಇದು ಹೇಗೆ ನಾನು ಇದಕ್ಕೆ ಬ್ಲೌಸ್ ಹಾಕ್ತೀನಿ ಅಂತೇಳಿ ನೋಡಿ. ನೋಡಿ, ಈ ರೀತಿ ತಗೋಬೇಕು. ತಗೊಂಡು ಚೆನ್ನಾಗಿ ಟೈಟಾಗಿ ಈ ರೀತಿ ಬಾರ್ಡ್ರನ್ನ ನಾನು ಅಮ್ಮನವ್ರ ಕೈಗೆ ಸುತ್ತಾ ಇದ್ದೀನಿ. ಇದಕ್ಕೆ ಸುತ್ತಿ ಎರಡು ಗುಂಡು ಪಿನ್ಗಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಟೈಟಾಗಿ ಕುತ್ಕೊಳ್ಳಿ ಅಂತೇಳಿ. ಈ ರೀತಿಯಾಗಿ ನಾನು ಮೂರು ಗುಂಡು ಪಿನ್ನ ಹಾಕಿ ನೋಡಿ ಅಮ್ಮನವ್ರ ಕೈಗೆ ಈ ರೀತಿಯಾಗಿ ನಾನು ಬ್ಲೌಸ್ ಕಟ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕೈನೂ ಕೂಡ ನಾನು ಅದೇ ರೀತಿಯಾಗಿ ಮಾಡ್ತಾ ಇದ್ದೀನಿ. ಈ ರೀತಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ಹೀಗೆ ಮತ್ತೊಂದು ಕೈ ಇದೆ ಇದು. ಮತ್ತೊಂದು ಕೈ ಕೂಡ ನಾನು ಇದೇ ರೀತಿಯಾಗಿ ಟೈಟಾಗಿ ಹಾಕಬೇಕಾಗುತ್ತೆ. ಇದಕ್ಕೂ ಅಷ್ಟೇ ಎರಡರಿಂದ ಮೂರು ಗುಂಡ್ಪಿನ್ಗಳನ್ನ ಹಾಕ್ತೀನಿ ನಾನು.
ನೋಡಿ, ಈ ಎಂಡಿಗೊಂದು ಟೈಟಾಗಿರ್ಬೇಕಿದು. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಈಗ ನಾನು ಹೇಗೆ ನಾನು ಕಳಸಕ್ಕೆ ನಾನು ಕೈ ಎರಡು ಕೈನೂ ಹೇಗೆ ಇಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಮುನ್ನವ್ರ ಕೈ ಇದೆಯಲ್ಲ, ಈ ರೀತಿ ಬರಬೇಕಾಗತ್ತೆ, ಹೀಗೆ ಬರಬೇಕಾಗತ್ತೆ. ನಾನು ತೋರಿಸ್ತೀನಿ ಈಗ. ನೋಡಿ, ಈಗ ಕೈಗಳನ್ನ ಬಂದು ಹೀಗೆ ಇಟ್ಕೊಂಡಿದ್ದೀನಿ. ಎರಡು ಸೆಂಟ್ರಲ್ಲಿ ಇಟ್ಕೊಂಡು ಇದು ಸೆಂಟ್ರಿಗೆ ತೊಗೊಂಡು ಈ ರೀತಿ ಈ ರೀತಿಯಾಗಿ ಬ್ಲೌಸ್ನ ನೋಡಿ ಈ ರೀತಿಯಾಗಿ ಕೊಡ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ನಾನು ಗುಂಪಿನ ಕೂಡ ಹಾಕ್ತಾ ಇದ್ದೀನಿ ಹಿಂದೆ ಟೈಟಾಗಿ. ಈ ರೀತಿಯಾಗಿ ಮತ್ತೆ ಈಗ ಅಮ್ಮನವ್ರನ್ನ ಕೈನ ಹೇಗೆ ಟೈಟ್ ಮಾಡಿ ಕೂರ್ಸೋದು ಅಂತೇಳಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ಪಿನ್ನನ್ನು ಯೂಸ್ ಮಾಡ್ತಾ ಇದ್ದೀನಿ, ಸೇಫ್ಟಿ ಪಿನ್ನನ್ನು. ಈ ನಾನು ಕೋಲು ಏನು ಕಟ್ಟಿದ್ದೀನಿ ಚಿಕ್ಕದಾಗಿ, ಅದಕ್ಕೆ ಇನ್ನೊಂದು ಕೈನ ಈ ರೀತಿಯಾಗಿ ನಾನು ಟೈಟಾಗಿ ಮುಖಾಂತರ ನಾನು ಹಾಕ್ತಾಯಿದ್ದೀನಿ. ಈಗ ಈ ಮೇಲ್ಗಡೆ ಇರೋಂಥ ನೆರಿಗೆನ ಬಂದ್ಬಿಟ್ಟು ಸೈಡಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಈ ರೀತಿ ತೊಗೊಂಡ್ಬಿಟ್ಟು ಈ ಕೆಳಗಡೆ ನೆರಿಗೆನ ನಾನು ಬಿಚ್ಚಿ ಇದೇನಿದೆ ಇದು ರೌಂಡ್ ಅಪ್ ಆಗಿ ಕೊಡ್ತಾ ಇದ್ದೀನಿ.
ಈಗ ಒಂದೊಂದಾಗಿ ಫ್ರಿಲ್ನ ನೀಟಾಗಿ ಕೂರಿಸ್ಕೊಂಡು ಹೋಗೋಣ. ಈ ರೀತಿಯಾಗಿ ನೆರಿಗೆಗಳನ್ನೆಲ್ಲ ನೀಟಾಗಿ ಒಂದ ಮೇಲೆ ಒಂದು ನೀಟಾಗಿ ಕುತ್ಕೊಳ್ಳೋ ಥರ ಮಾಡಬೇಕು. ಹಾಗೆ ಈ ಸೈಡಲ್ಲಿ ಕೂಡ ಇಲ್ಲಿಂದನೇ ನೆರಿಗೆ ಸ್ಟಾರ್ಟ್ ಆಗಿರೋ ಥರ ನಾವು ಗುಂಡ್ಪಿನ್ ಹಾಕ್ಕೊಂಬರೋಣ ಒಂದೊಂದು ಒಂದೊಂದು. ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ದೇವಿಗೆ ನೆರಿಗೆ ಇಟ್ಟು ಸೀರೆ ಉಡ್ಸಿರೋದು ತುಂಬ ಚೆನ್ನಾಗಿ ಕಾಣುತ್ತೆ. ಆಗ ಈ ರೀತಿ ಸ್ಟಾರ್ಟ್ ಮಾಡಿ ಗುಂಡ್ಪಿನ್ ಹಾಕ್ಕೊಂಡು ಬಂದಿದ್ದೀನಿ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಆಯ್ತಾ. ಇಲ್ಲಿ ಸೆಂಟ್ರಲ್ ಹಾಕಬೇಕಾಗಿಲ್ಲ, ಸೈಡಿಗೆ ಮಾತ್ರನೇ ಗುಂಡ್ಪಿನ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಸೈಡಲ್ಲಿ ಒಂದೆರಡು ಗುಂಡ್ಪಿನ್ನ ಯೂಸ್ ಮಾಡೋಣ. ಇಲ್ಲಿ ಸ್ವಲ್ಪ ಸೈಡಲ್ಲಿ ಗುಂಡ್ಪಿನ್ಗಳನ್ನ ಯೂಸ್ ಮಾಡೋಣ. ನೆರಿಗೆಗಳು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ಹಾಕೋದ್ರಿಂದ, ಗುಂಡ್ಪಿನ್ ಹಾಕೋದ್ರಿಂದ. ನೋಡಿ ಒಂದೇ ಲೆವೆಲ್ಲಾಗಿ ಕಾಣುತ್ತೆ. ಹಾಗೆ ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಈಗ ನೋಡಿ ಕೆಳಗಿನ ನೆರಿಗೆಗಳೆಲ್ಲ ಎಷ್ಟು ನೀಟಾಗಿ ನಾನು ಕೂರಿಸಿದ್ದೀನಿ ಹಾಂ ನೋಡೋದಕ್ಕೆ. ಹಾಗೆ ಈಗ ಮೇಲೆ ಮೇಲೆ ಕೊಡ್ತಾ ಇರೋಂಥ ನೆರಿಗೆ ಕೂಡ ಅದೇ ರೀತಿ ಮಾಡ್ತೀನಿ ನೋಡಿ. ಬಿಸ್ತಾ ಇದ್ದೀನಿ ಈಗ. ಈಗ ಸೆಂಟ್ರಿಗೆ ತಗೊಂಡು ಇದನ್ನು ಸ್ವಲ್ಪ ಸೆಂಟ್ರಿಗೆ ತಗೊಂಡು ಅದೇ ರೀತಿ ನೆರಿಗೆನ ನಾನು ಕೊಡ್ತಾ ಹೋಗ್ತೀನಿ. ಇದು ಕೂಡ ನಾನು ಗುಂಡ್ಪಿನ್ನ ಯೂಸ್ ಮಾಡ್ತೀನಿ. ಆ ಲಾಸ್ಟ್ ಎಡ್ಜ್ ಕೂಡ ನಾನು ಒಳಗೆಯಿಂದ ಒಂದು ಸೇಫ್ಟಿ ಪಿನ್ ಹಾಕಿದ್ದೀನಿ, ಮತ್ತು ಇದು ಕೂಡ ಒಂದೊಂದು ಗುಂಡ್ಪಿನ್ ಹಾಕ್ತಾ ಇದ್ದೀನಿ. ನೆರಿಗೆಗಳು ನೀಟಾಗಿ ಕುತ್ಕೊಳ್ಳೋದಕ್ಕೋಸ್ಕರ ತೋರಿಸೋದಕ್ಕೆ ನಾನು ಎರಡೆರಡು ನೆರಿಗೆಗೆ ಒಂದೊಂದು ಪಿನ್ ಹಾಕ್ತಾ ಹೋಗ್ತೀನಿ, ಚೆನ್ನಾಗಿ ಕಾಣುತ್ತೆ ಅವಾಗ. ಇದೇ ರೀತಿ ನೆರಿಗೆನ ನೀಟಾಗಿ ನಾನು ಫ್ರಿಲ್ಲಾಗಿ ಕೊಡ್ತೀನಿ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ ಕಾಲಿಡೋಣ ಲಕ್ಷ್ಮಿಗೆ. ಒಂದು ಕಾಲು ಕೆಳಗೆ ಬಿಟ್ಟು ಒಂದು ಕಾಲು ಒಳಗಿಟ್ಕೊಂಡಿರಂಗೆ, ಬಲಗಾಲು ಬಂದು ಕೆಳಗೆ ಬಿಟ್ಟಿರೋ ಹಾಗೆ ಲಕ್ಷ್ಮಿ. ಈಗ ಇದೇ ನೆ ಇದೇ ಏನು ಬಂದಿದೆ ಇಲ್ಲಿ ಬಾರ್ಡ್ರ್ ಏನು ಬಂದಿದೆ ಒಂದೇ ನೆರಿಗೆನಲ್ಲಿ, ಈ ಬಾರ್ಡ್ರನ್ನೇ ತೊಗೊಂಡು ನಾನು ಲಕ್ಷ್ಮಿ ಕಾಲಿಗೆ ಕೊಡ್ತಾ ಇದ್ದೀನಿ ನೋಡಿ.
ನೋಡಿ, ಇಲ್ಲಿಂದನೇ ಕೊಡ್ತಾ ಇದ್ದೀನಿ ನಾನು. ಈ ನೆರಿಗೆಲ್ಲ ಕಾಣಬೇಕು, ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ನಾನು ಈ ಗುಂಡು ಪಿನ್ನನ್ನು ಹಾಕ್ತೀನಿ. ನಾನು ಇದಕ್ಕೆ ಟೈಟಾಗಿ ಗುಂಡು ಪಿನ್ನನ್ನು ಹಾಕಬೇಕು. ಒಂದು ಮೂರರಿಂದ ನಾಲ್ಕು ಗುಂಡು ಪಿನ್ ಹಾಕಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಹ್ಞೂ ನೋಡಿ, ಈ ರೀತಿ ಗುಂಡು ಪಿನ್ನನ್ನು ಹಾಕಿ ಲಕ್ಷ್ಮಿ ಕಾಲು ಕೆಳಗೆ ಬಿಟ್ಟಾಗಿರುತ್ತೆ. ಇಲ್ಲಿಂದ ಎಲ್ಲ ಕವರ್ ಮಾಡಿ ನೀಟಾಗಿ ಈ ನೆರಿಗೆ ಕೂಡ ಅಷ್ಟೇ ಕಾಣಿಸ್ತಿರೋ ಹಾಗೆ ನೀಟಾಗಿ ಒಳಗಡೆನೆ ಕೊಟ್ಟು ಈ ರೀತಿ. ಇಲ್ಲಿ ಸ್ವಲ್ಪ ದಪ್ಪ ಆಗಿರಬೇಕು ಇದು ನೋಡಿ, ಕಾಲಿಟ್ಕೊಂಡಂಗೆ ಕಾಣುತ್ತೆ ಅವಾಗ ನೀಟಾಗಿ ಲಕ್ಷ್ಮಿ. ಇಲ್ಲೂ ಕೂಡ ನಾನು ಕೆಲವೊಂದು ಗುಂಡ್ಪಿನ್ಗಳನ್ನ ಹಾಕ್ತಾ ಇದ್ದೀನಿ. ನೋಡಿ, ಬಲಗಾಲ್ನ ಈ ರೀತಿ ಕೆಳಗೆ ಬಿಟ್ಟಾಗ ಆಗಿದೆ. ಈ ರೀತಿ ಕುತ್ತಾಗೆ ಕಾಲು, ಈ ಕಾಲು ಏನಂದರೆ ಲಕ್ಷ್ಮಿ ಕಾಲು ಮಡ್ಚ್ಕೊಂಡು ಕುತ್ಕೊಂಡಂಗೆ ನಾನೀಗ ಸ್ಯಾರಿನ ಕವರ್ ಮಾಡಿ ಕೊಡ್ತಾ ಇದ್ದೀನಿ. ನೋಡಿ, ಈ ಫಸ್ಟ್ ನೆರಿಗೆನಲ್ಲೇ ಇದೆಯಲ್ಲ, ಅದರಲ್ಲೇ ಲಾಸ್ಟ್ ಎಂಡಲ್ಲಿ ತಗೊಂಡು ನಾವು ಈ ರೀತಿ ಇದಕ್ಕೂ ಸ್ವಲ್ಪ ಗುಂಡ್ಪಿನ್ಗಳನ್ನ ಹಾಕಿ ಬಿಡೋಣ. ಬಿಟ್ಟು ಹಾಗೆ ಈ ರೀತಿಯಾಗಿ ಕೊಡೋಣ. ನೋಡಿ, ತೋರಿಸ್ತೀನಿ ನಾನು ಅದನ್ನು ಗುಂಡ್ಪಿನ್ ಹಾಕಿ ನಿಮಗೆ. ಈ ರೀತಿಯಾಗಿ ಟೈಟಾಗಿ ಗುಂಡ್ಪಿನ್ಗಳನ್ನ ಹಾಕ್ರಿ. ಈ ರೀತಿ ಹಾಕಿ ಲಕ್ಷ್ಮಿ ಬಂದು ಈ ರೀತಿಯಾಗಿ ಕಾಲನ್ನ ಈ ಬಾರ್ಡ್ರಿಗೆಲ್ಲ ಒಂದೊಂದು ಪಿನ್ ಹಾಕೋಣ ನೀಟಾಗಿ.
ನೋಡಿ ಈ ರೀತಿಯಾಗಿ ಮತ್ತೆ ಇದನ್ನೆಲ್ಲ ನೀಟಾಗಿ ನಾವು ಸೆಟ್ ಮಾಡಿಕೊಂಡು ಫ್ರಿಲ್ನ ನೀಟಾಗಿ ಕೂರಿಸ್ಕೊಳ್ಳೋಣ. ಇದೆಲ್ಲ ರೆಡಿ ಆದಮೇಲೆ ಕಾಲು ಕೈಯೆಲ್ಲ ಸೆಟ್ ಮಾಡಿಕೊಂಡು ನೀಟಾಗಿ ಫ್ರಿಲ್ ಕೂಡ ಅಷ್ಟೇ ನೀಟಾಗಿ ಕುತ್ಕೊಂಡಿರೋ ಹಾಗೆ ನಾವು ಫಿನಿಶಿಂಗ್ ಕೊಡೋಣ. ನೋಡಿ ಈಗ ಎರಡು ಕಾಲುಗಳನ್ನ ಕೊಟ್ಟಾಗಿದೆ. ಒಂದು ಕಾಲು ಕೆಳಗೆ ಬಿಟ್ಟು ಒಂದು ಕಾಲು ಲಕ್ಷ್ಮಿ ಆ ಮಡ್ಚ್ಕೊಂಡಿದ್ದ ಹಾಗೆ ಹಾಗೆ ಬಂದು ಈಗ ಸೆರಗನ್ನ ನೋಡಿ ಯಾವ ರೀತಿ ನಾನು ಕೊಡ್ತಾ ಇದ್ದೀನಿ ಅಂತೇಳಿ. ಈ ಸೆರಗಿದೆಲ್ಲ ನೋಡಿ, ಬಾರ್ಡ್ರನ್ನ ಇದೇ ರೀತಿ ಇಲ್ಲಿ ಉಳಿದಿದೆಲ್ಲ ಇಲ್ಲಿ ಇದನ್ನ ಹೀಗೆ ತಗೋಬೇಕು. ನೋಡಿ ಈ ರೀತಿ ತಗೊಂಡು ಹೀಗೆ ಇಲ್ಲಿ ಈ ರೀತಿಯಾಗಿ ನಾನು ಕೊಡ್ತೀನಿ. ಈಗ ಫಸ್ಟು ಇಲ್ಲೊಂದು ನಾನು ಪಿನ್ನ ಹಾಕೊಳ್ತಾ ಇದ್ದೀನಿ ಫಿನಿಶಿಂಗ್ಗೆ. ನೋಡಿ ಪಿನ್ ತೊಗೊಂಡಿದ್ದೀನಿ, ದೊಡ್ಡ ಪಿನ್ನು. ಈ ರೀತಿಯಾಗಿ ಹಾಕಿದ್ದೀನಿ. ಇಲ್ಲಿ ಈ ರೀತಿಯಾಗಿ ಮಡಚ್ಕೊಂಡು ನೋಡಿ ಹೇಗೆ ಇಲ್ಲಿ ಒಂದು ನಾನು ಪಿನ್ನ ಹಾಕ್ತಾ ಇದ್ದೀನಿ. ನೋಡಿ ಈ ರೀತಿ ಪಿನ್ ಹಾಕಿದ್ದೀನಿ ನಾನಿಲ್ಲಿ. ಈಗ ನಾನಿಲ್ಲಿ ಇಲ್ಲಿ ಸೊಂಟದ ದಾವನ ಇಲ್ಲಿ ಹಾಕ್ತೀನಿ. ನಾನೀಗ ನೋಡಿಸ್ತೀನಿ ಅದನ್ನು ಕೂಡ ಹೇಗೆ ಹಾಕೋದಂತೇಳಿ. ನೋಡಿ ಈಗ ಡಾಬ್ ಕೂಡ ಹಾಕಿದೀವಿ ಲಕ್ಷ್ಮಿಗೆ ಕರೆಕ್ಟಾಗಿ. ನೋಡಿ ಇಲ್ಲಿ ಸೊಂಟ ಹತ್ರ ಕರೆಕ್ಟಾಗಿ ಕೂತಿದೆ ಡಾಬು. ಇದೆಲ್ಲ ರೆಡಿ ಮಾಡ್ಕೊಂಡಿದೀವಿ ಈಗ ಪರ್ಫೆಕ್ಟಾಗಿ. ಈಗ ಒಡವೆಗಳನ್ನ ಹಾಕೋಣ. ಫಸ್ಟೇನೆ ಒಡವೆಗಳು ಹಾಕ್ಬಿಡ್ಬೇಕು, ಆಮೇಲೆ ಲಕ್ಷ್ಮಿ ಮುಖವಾಡನ ಹಾಕ್ಬೇಕು ತೆಂಗಿನಕಾಯಿ ಇಟ್ಟು. ಆ ಈಗ ನಾನು ತೋರಿಸ್ತೀನಿ ನಿಮಗೆ ಒಡವೆಗಳನ್ನೆಲ್ಲ ಹಾಕೋದು. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಹಾಕಿ ಈಗ ನಾವು ಮುಖವಾಡನ ಇಡೋಣ. ನೋಡಿ, ಈ ರೀತಿ ತೆಂಗಿನಕಾಯಿ ತಗೊಂಡಿದ್ದೀನಿ. ತೆಂಗಿನಕಾಯಿಗೆ ಮುಖವಾಡನ ನಾನು ದಾರದಿಂದ ಕಟ್ಟಿದ್ದೀನಿ. ನೀವು ಇದು ನೀರನ್ನ ತುಂಬೋದು, ಇಲ್ಲ ಅಕ್ಕಿಯನ್ನ ಹಾಕ್ಬೋದು. ಆದ್ರೆ ನೀರು ತುಂಬಿದ್ರೆ ನೀವು ಇದರಲ್ಲಿ ಅರಿಶಿನ, ಕುಂಕುಮ ಮತ್ತೆ ಬಂದ್ಬಿಟ್ಟು ನೀವು ವಿಳೆದೆಲೆಗಳು, ಐದು ವಿಳೆದೆಲೆ ಎಲ್ಲ ಇಡಬೇಕು. ಹಾಗೆ ಒಳಗೆ ಕಾಲುಂಗ್ರ, ಬೆಳ್ಳಿ ಕಾಲುಂಗ್ರ ಹಾಕ್ಬೋದು, ಅರ್ಶಿಣದ ಕೊಂಬ ಹಾಕ್ಬಿಟ್ಟು ನೀವು ತೆಂಗಿನಕಾಯಿನ ಈ ರೀತಿ ಎಲೆಗಳನ್ನ ಇಟ್ಟು ಐದು ಎಲೆ ಇಟ್ಟು ಹೀಗೆ ಕಳಶನ ಇಡಬೇಕು. ಅಮ್ಮನವ್ರನ್ನ ಸ್ಥಾಪನೆ ಮಾಡಬೇಕು. ಈ ರೀತಿ ಲಕ್ಷ್ಮಿನ ಮಾಡಿ ಇಲ್ಲಿ ಗ್ಯಾಪ್ ಗೊತ್ತಾಗದೇ ಇರೋ ಹಾಗೆ ಸ್ವಲ್ಪ ಇದು ಕವರ್ ಮಾಡೋಣ. ಅಮ್ಮವ್ರ ಮುಖವಾಡ ಗ್ಯಾಪ್ ಗೊತ್ತಾಗದೇ ಇರೋ ಹಾಗೆ ಸ್ವಲ್ಪ ಕವರ್ ಮಾಡೋಣ ನೀಟಾಗಿ ಈ ರೀತಿಯಾಗಿ. ಈಗ ಅಮ್ಮವ್ರ ಲಕ್ಷ್ಮಿನ ಕೂರ್ಸಿದೀವಿ ನಾವು ಕಳಸ ಸಮೇತ. ಹಾಗೆ ಈ ರೀತಿಯಾಗಿ ನಾನು ಇದರಲ್ಲಿ ದೊಡ್ಡ ಸೈಜ್ನ ತಗೊಂಡು ತೋಮಾಲೆ ತರ ನಾನು ಅಮ್ಮನವರಿಗೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ನೋಡಿ, ಈ ರೀತಿಯಾಗಿ ತೋಮಾಲೆ ತರ ಕಾಣುತ್ತೆ. ಈ ರೀತಿ ಹಾಕಿದ್ರೆ ನೀವು ಚೆನ್ನಾಗಿ ಈ ಶೇಪಲ್ಲೇ ಕೊಡಿ, ಅವಾಗ ಒಂಥರ ಅಲಂಕಾರ ತುಂಬಾ ಚೆನ್ನಾಗಿ ಕಾಣುತ್ತೆ. ಎರಡು ಕೈಗಳು ಕಾಣ್ಬೇಕು ನೋಡಿ, ಈ ರೀತಿ ಕೊಡಿ ನೀವು, ತುಂಬಾ ಚೆನ್ನಾಗಿ ಕಾಣುತ್ತೆ ಅಲಂಕಾರ. ಹಾಗೆ ತಲೆಗೆ ನಾನು ನೋಡಿ ಈ ರೀತಿ ಹೂವನ್ನು ತಂದಿದ್ದೀನಿ. ಪ್ಲಾಸ್ಟಿಕ್ ಇದು ಕೂಡ ನೀವು ಉಪಯೋಗಿಸ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ನ್ಯಾಚುರಲ್ ಆಗಿರೋ ಹಂಗೆ ಕಾಣುತ್ತೆ, ಮಲ್ಲಿಗೆ ಮೊಗ್ಗು ತರಾನೇ ಇದೆ ಇದು. ನೋಡಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಮಲ್ಲಿಗೆ ಮೊಗ್ಗಿನ ಹಾಗೆ ಕಾಣ್ತಾ ಇದೆ. ಹಾಗೆ ಇದು ಜಡೆ ಕುಚ್ಚು, ಜಡೆ ಬಿಲ್ಲೆಗಳು ಇರುವಂತದ್ದು ದೇವಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ದೇವಿನೇ ಹಾಕೊಂಡಿರೋ ಹಾಗೆ ಇದನ್ನ ನಾನು ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಈ ರೀತಿಯಾಗಿ ಕೊಟ್ಟು ಒಂದು ಪಿನ್ನನ್ನು ಕೂಡ ನಾನು ಹಿಂದ್ಗಡೆ ಅದಕ್ಕೆ ಹಾಕ್ತಾ ಇದ್ದೀನಿ, ಬೀಳದೇ ಇರೋ ಹಾಗೆ. ನೋಡಿ ಈ ರೀತಿಯಾಗಿ ನಾನು ಜಡೆ ಬಿಲ್ಲೆ ಕೂಡ ಹಾಕಿದ್ದೀನಿ. ಹಾಗೆ ಜಡೆನೂ ಕಾಣಬೇಕು, ಹಾಕಿರೋ ಒಡವೆನೂ ಕಾಣಬೇಕು, ಹಾಗೆ ಜಡೆ ಬಿಲ್ಲೆಗಳು ಇಷ್ಟು ಚೆನ್ನಾಗಿ ಕಾಣಬೇಕು ದೇವಿಗೆ.
ಸಾಕ್ಷಾತ್ ಅಮ್ಮನವರೇ ಬಂದು ಕೂತಾಗಿದೆ. ನಾವು ಮಾಡಿರುವಂಥ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಅಮ್ಮನವರಿಗೆ ಸೀರೆ ಉಡ್ಸಿರೋದಾಗಲಿ, ಹಾಗೆ ಒಡವೆಗಳನ್ನ ಅಲಂಕಾರ ಮಾಡಿರೋದಾಗಲಿ, ಹಾಗೆ ಸುತ್ತ ಹೂವಿನ ಅಲಂಕಾರ ಮಾಡಿರೋದಾಗಲಿ, ತಾಯಿ ಧರೆಗಿಳಿದು ಬಂದು ನಮ್ಮ ಮನೇಲಿ ಕೂತ ಹಾಗೆ ಕಾಣ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you.